ಈ ಮನೇಲಿ ಎಲ್ಲ ಆರಾಮಾಗೇ ಇರತ್ತೆ, ಅಂಥ ಸಮಸ್ಯೆ ಏನೂ ಇರಲ್ಲ. ಆದ್ರೆ ಈ ಮನೆ ಸೊಸೆ ಸ್ವಾತಿ ಗಂಡನ ಮನೆಗಿನ ಹೆಚ್ಚಾಗಿ ತವ್ರ ಮನೇಲೇ ಇರ್ತಾ ಇರ್ತಾಳೆ.
ಯಾಕೆ ಸ್ವಾತಿ, ಏನೋ ಒಂಥರ ಬೇಜಾರಾಗಿರೋ ಹಾಗಿದೆಯಾ? ಬೆಳಗ್ಗೆ ತಾನೇ ಖುಷಿ ಖುಷಿಯಾಗಿದ್ದೆ, ಈಗೇನಾಯ್ತು?
ಏನಿಲ್ಲ.
ಏನೂ ಇಲ್ಲ ಅಂದರೆ ಏನೇನೋ ಇದೆ ಅಂತ ಅರ್ಥ. ಸರಿ, ಏನು ವಿಷಯ ಅಂತ ಹೇಳು. ನನ್ನ ಮುದ್ದಿನ ಹೆಂಡತಿ ಮನಸ್ಸಲ್ಲಿ ಏನು ನಡೀತಾ ಇದೆ? ಹೇಳು ಹೇಳು.
ಏನಿಲ್ಲ ರೀ, ಅಮ್ಮನ ನೆನಪು ತುಂಬ ಆಗ್ತಾ ಇದೆ ಅಷ್ಟೆ.
ಅಲ್ಲ ಸ್ವಾತಿ, ಮೊನ್ನೆ ಮೊನ್ನೆ ತಾನೇ ತವ್ರ ಮನೆಗೆ ಹೋಗಿ ಬಂದಿದ್ಯಾ? ಆಗ್ಲೇ ಅಮ್ಮನ ನೆನಪಾಗ್ತಾ ಇದೆಯಾ?
ಹೌದು, ಮೊನ್ನೆ ಮೊನ್ನೆ ತಾನೇ ಹೋಗಿ ಬಂದೆ. ಏನೇ ಆದ್ರೂ ಅಮ್ಮನ್ ಬಿಟ್ಟಿರೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ. ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಇರಲ್ಲ.
ಅಯ್ಯೋ ದೇವ್ರೆ, ಅಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೇಗೆ ಹೇಳು? ಈಗ ನಿನ್ನ ಮದುವೆ ಆಗಿ ಗಂಡನ ಮನೆಗೆ ಬಂದಿದ್ಯಾ, ಇಲ್ಲಿ ನಿನಗೆ ಅತ್ತೆ ಮಾವ ಇದ್ದಾರೆ, ನಾನಿದ್ದೀನಿ, ನಮ್ಮ ಮಗ ಅಭಿ ಇದ್ದಾನೆ.
ಹೌದು, ಇಲ್ಲಿ ಎಲ್ಲರೂ ಇದ್ದಾರೆ. ಆದರೂ ನನಗೆ ತವ್ರ ಮನೇಲಿ ಸಿಗೋಷ್ಟು ಕಂಫರ್ಟ್ ಇಲ್ಲಿ ಸಿಗಲ್ಲ. ತವ್ರ ಮನೆ ಎಷ್ಟೇ ಅಂದ್ರೂ ತವ್ರ ಮನೆನೇ. ಅಲ್ಲಿ ಅಪ್ಪ ಅಮ್ಮನ ಜೊತೆ ಇದ್ದಾಗ ಸಿಗೋಷ್ಟು ಏನೋ ನೆಮ್ಮದಿ, ಕಂಫರ್ಟ್ ಇಲ್ಲಿ ಸಿಗಲ್ಲ.
ನೋಡ್ ಸ್ವಾತಿ, ನೀನು ನಿನ್ನ ತಂದೆ ತಾಯಿನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತೀಯ ಅನ್ನೋದನ್ನ ನಾನು ಅರ್ಥ ಮಾಡ್ಕೋತೀನಿ. ಕಷ್ಟ ಆಗುತ್ತೆ ಹಾಗಂಥೇಳಿ ಪ್ರತಿ ವಾರ ಪದೇ ಪದೇ ನಿನ್ನ ತವ್ರ ಮನೆಗೆ ಹೋಗೋದು ಚೆನ್ನಾಗಿರಲ್ಲ ಅಲ್ವಾ? ಇಲ್ಲಿ ನಿನಗೆ ನಿಂದೇ ಆಗಿರೋ ಜವಾಬ್ದಾರಿಗಳಿದೆ ಅಲ್ವಾ? ಅದನ್ನೆಲ್ಲ ಬಿಟ್ಟು ಹೋಗೋಕ್ಕಾಗುತ್ತಾ?
ಅಂದ್ರೆ ನನ್ನ ತವ್ರ ಮನೇಲಿ ನನ್ಗೇನು ಜವಾಬ್ದಾರಿನೇ ಇಲ್ವಾ? ನಮ್ಮ ಅಪ್ಪ ಅಮ್ಮನಿಗೆ ವಯಸ್ಸಾಗ್ತಾ ಇದೆ, ಅವ್ರಿಗೂ ನನ್ನ ಅವಶ್ಯಕತೆ ಇರುತ್ತಲ್ವಾ?
ನೋಡ್ ಸ್ವಾತಿ, ನೀನು ಪದೇ ಪದೇ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳೋದ್ರಿಂದ ನನಗೇನೂ ಬೇಜಾರಿಲ್ಲ. ಆದರೆ ಪದೇ ಪದೇ ತವ್ರ ಮನೆಗೆ ಹೋಗೋದು, ಬರೀ ಆ ಕಡೆನೇ ಗಮನ ಕೊಟ್ಟರೆ ಇಲ್ಲಿ ಜವಾಬ್ದಾರಿಗಳನ್ನು, ಇಲ್ಲಿ ಸಂಬಂಧಗಳನ್ನೆಲ್ಲ ಹೇಗೆ ನಿಭಾಯಿಸ್ತೀಯಾ?
ಅಲ್ರಿ, ನಾನೇನ್ ಇಲ್ಲಿ ಜವಾಬ್ದಾರಿಗಳನ್ನೆಲ್ಲ ಮರ್ತಿದ್ದೀನ? ಎಲ್ಲ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ ತಾನೆ. ಮತ್ತೆ ನಾನು ತವ್ರ ಮನೆಗೆ ಹೋಗ್ತೀನಿ ಅಂತಂದ್ರೆ ನಾನು ಇಲ್ಲಿ ಜವಾಬ್ದಾರಿಗಳಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಯಾಕೆ ಅನ್ಸುತ್ತೆ ನಿಮ್ಗೆ?
ಹಾಗಲ್ಲ ಸ್ವಾತಿ, ನಾನೇನು ನೀನು ಇಲ್ಲಿ ಜವಾಬ್ದಾರಿಗಳಿಂದ ತಪ್ಪಿಸ್ಕೊಂಡು ಹೋಗ್ತಿದ್ಯಾ ಅಂತ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಬರೀ ನಾವಿಬ್ರು ಮಾತ್ರ ಇಲ್ಲ, ಅಪ್ಪ ಅಮ್ಮನೂ ಇದ್ದಾರೆ. ನೀನು ಪದೇ ಪದೇ ಈ ರೀತಿ ತವ್ರ ಮನೆಗೆ ಹೋಗೋದ್ರಿಂದ ಅಮ್ಮನಿಗೂ ಬೇಜಾರಾಗ್ಬೋದಲ್ವಾ?
ಏನು ಅತ್ತೆಗೆ ಬೇಜಾರಾಗುತ್ತಾ?
ಅಮ್ಮ ಹೇಳ್ತಾ ಇರ್ತಾಳೆ, ನೀನು ಮದುವೆ ಆದಾಗಿಂದನೂ ಇಲ್ಲಿರೋದ್ರಗಿನ್ನ ಹೆಚ್ಚಾಗಿ ತವ್ರ ಮನೇಲಿರೋದು ಜಾಸ್ತಿ ಆಗಿದೆ, ನೀನು ಇಲ್ಲಿರೋಕೆ ಇಷ್ಟನೇ ಪಡಲ್ಲ ಅಂತ ಹೇಳ್ತಾ ಇರ್ತಾರೆ.
ಇದೊಳ್ಳೆ ಕತೆ ಆಯ್ತಲ್ರಿ. ಅವ್ರು ಅರ್ಥ ಮಾಡ್ಕೋಬೇಕಲ್ವಾ, ನಾನು ಬರೀ ಈ ಮನೆಗೆ ಸೊಸೆ ಮಾತ್ರ ಅಲ್ಲ, ನನ್ನ ತವ್ರ ಮನೆಗೆ ನಾನು ಮಗಳು, ಮನೆ ಮಗಳು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು ತಾನೆ.
ಅಯ್ಯೋ ಸ್ವಾತಿ, ನಿನಗೆ ಅರ್ಥ ಆಗ್ತಿಲ್ಲ. ಮದುವೆ ಆದಮೇಲೆ ಗಂಡನ ಮನೇಲಿ ನಿಭಾಯಿಸ್ಬೇಕಾಗಿರೋ ಜವಾಬ್ದಾರಿಗಳೇ ಹೆಚ್ಚಾಗಿರುತ್ತೆ.
ನಿಮಗೆ ಗೊತ್ತಾ, ನಾನು ಪ್ರತಿ ಸಲ ನನ್ನ ತವ್ರ ಮನೆಗೆ ಹೋಗ್ತೀನಲ್ಲ, ನಾನು ನೋಡಿದ ತಕ್ಷಣ ನಮ್ಮಮ್ಮ ಎಷ್ಟು ಖುಷಿ ಆಗ್ತಾರೆ ಗೊತ್ತಾ?
ಸ್ವಾತಿ, ಸ್ವಲ್ಪ ನಾನು ಹೇಳೋದನ್ನ ಅರ್ಥ ಮಾಡ್ಕೋ.
ನಮ್ಮಮ್ಮ ನನ್ನನ್ನು ಎಷ್ಟು ಮಿಸ್ ಮಾಡ್ಕೊಳ್ತಾರೆ.
ನಮ್ಮಪ್ಪನೂ ಅಷ್ಟೇ. ಅವರಿಬ್ರಿಗೂ ನನ್ನ ಅವಶ್ಯಕತೆ ಎಷ್ಟಿದೆ ಅಂತ ಗೊತ್ತಾ ನಿಮ್ಗೆ?
ಸ್ವಾತಿ, ನಿನ್ನ ತವ್ರ ಮನೇಲಿ ನಿನ್ನ ತಂದೆ ತಾಯಿನ ನೋಡ್ಕೊಳ್ಳೋಕ್ಕೆ ನಿಮ್ಮ ಅತ್ತಿಗೆ ಇದ್ದಾರೆ. ಇಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ನಿನ್ನ ಅವಶ್ಯಕತೆ ಇದೆ ಸ್ವಾತಿ, ಅರ್ಥ ಮಾಡ್ಕೋ.
ನಮ್ಮಮ್ಮನ್ ಬಿಟ್ಟಿರೋದು ನನ್ಗೊಂಥರ ಒಂಟಿ ಫೀಲ್ ಆಗ್ತಾ ಇದೆ.
ನೀನು ಪದೇ ಪದೇ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ರೆ ನಾನಿಲ್ಲಿ ಒಂಟಿ ಫೀಲ್ ಮಾಡಲ್ವಾ? ಅದಕ್ಕೇನು ಹೇಳ್ತೀಯಾ?
ಆಕಾಶ್ ಪ್ಲೀಸ್.
ನಾನು ತಮಾಷೆ ಮಾಡ್ತಿಲ್ಲ ಸ್ವಾತಿ, ನೀನು ಪ್ರತಿ ಸಲ ತವ್ರ ಮನೆಗೆ ಹೋದಾಗ್ಲೂ ಮನೇಲಿ ನಮಗೂ ಖಾಲಿ ಖಾಲಿ ಫೀಲ್ ಆಗುತ್ತೆ.
ಹಾಗಾದ್ರೆ ನಾನು ತವ್ರ ಮನೆಗೆ ಹೋಗ್ಲೇಬಾರ್ದಾ?
ನಾನು ಹಾಗೆ ಹೇಳ್ತಿಲ್ಲ, ಆದರೆ ಪ್ರತಿ ವಾರ ಪದೇ ಪದೇ ಮೂರು ಮೂರು ದಿನಕ್ಕೂ ತವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ.
ನಾನೇನು ತಿಂಗ್ಳಾನ್ಗಟ್ಲೆ ಹೋಗಲ್ಲ, ಒಂದು ಸ್ವಲ್ಪ ದಿನದ ಮಟ್ಟಿಗೆ ಹೋಗಿ ಬರ್ತೀನಿ.
ಎಷ್ಟು ದಿನದ ಮಟ್ಟಿಗೆ ಹೋಗ್ಬೇಕು ಅಂತಿದ್ಯಾ?
ಒಂದು ವಾರ ಅಷ್ಟೇ.
ಏನು, ಒಂದು ವಾರನಾ? ಒಂದು ವಾರ ನಿನಗೆ ಜಾಸ್ತಿ ಅನ್ನಿಸ್ತಿಲ್ವಾ?
ನಿಮಗೆ ನನ್ನ ಖುಷಿಗಿಂತ ನಾನು ನನ್ನ ತವ್ರ ಮನೇಲಿ ಎಷ್ಟು ದಿನ ಇರ್ತೀನಿ ಅನ್ನೋದೇ ಹೆಚ್ಚಾಗಿದೆ ಅಲ್ವಾ?
ಹಾಗಲ್ಲ ಸ್ವಾತಿ, ನೀನು ನಾನು ಹೇಳೋದನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ? ನನಗೆಲ್ಲದ್ರಗಿಂತ ನಿನ್ನ ಖುಷಿನೇ ಮುಖ್ಯ.
ಹಾಗಾದ್ರೆ ನಮ್ಮ ಅಮ್ಮನ ಮನೆಗೆ ಹೋಗಿ ಬರ್ಲಾ?
ಸರಿ ಆಯಿತು, ಆದರೆ ಬರೀ ಒಂದು ವಾರದ ಮಟ್ಟಿಗಷ್ಟೇ. ಹ್ಞೂ.
ಹಾ ಪಕ್ಕ, ಒಂದು ವಾರ ಅಷ್ಟೇ. Thank you ರೀ. ಮಾರನೇ ದಿನನೇ ಸ್ವಾತಿ ಮಗು ಜೊತೆ ತವ್ರ ಮನೆಗೆ ಬರ್ತಾಳೆ. ಅವಳನ್ನ ನೋಡಿ ಅವಳ ತಂದೆ ತಾಯಿ ಶಾಕ್ ಆಗ್ಬಿಡ್ತಾರೆ. ಆದ್ರೆ ತೋರಿಸ್ಕೊಳ್ದೆ ಸುಮ್ಮನೆ ಇರ್ತಾರೆ. ಅರೆ ಸ್ವಾತಿ, ಏನಮ್ಮ ಇದು ಇದ್ದಕ್ಕಿದ್ದಾಗೆ ಬಂದಿದ್ಯಾ? ಹೂಮ, ನನ್ಗೆ ನಿಮ್ದೆಲ್ಲ ತುಂಬಾ ನೆನಪಾಗ್ತಾ ಇತ್ತು, ಅದಕ್ಕೆ ಬಂದ್ಬಿಟ್ಟೆ.
ಅಲ್ಲ ಸ್ವಾತಿ, ನೀನು ಮಗು ಇಬ್ಬರೇ ಬಂದ್ರಾ ಅಥವಾ ಅಳಿಯಂದ್ರು?
ಇಲ್ಲಪ್ಪ, ಅವರು ಬರ್ಲಿಲ್ಲ, ಅವ್ರಿಗೆ ಕೆಲಸ ಇರುತ್ತಲ್ವಾ, ಅದಕ್ಕೆ ನಾನು ಅಭಿ ಇಬ್ರೇ ಬಂದ್ವಿ. ಅಭಿ, ಯಾಕೋ ಅಲ್ಲೇ ನಿಂತಿದ್ಯಾ? ಬಾರೋ ಮಗ್ನೆ, ಅಜ್ಜಿ ಹತ್ರ ಬರಲ್ವಾ? ಸ್ವಾತಿ ತಂದೆ ತಾಯಿ ಇಬ್ರು ಮೊಮ್ಮಗನ್ನ ಮುದ್ದು ಮಾಡ್ತಾರೆ. ಸ್ವಾತಿ, ಟೀ ತಗೋ, ಸುಸ್ತಾಗಿದ್ಯಾ ಅನ್ಸುತ್ತೆ, ಟೀ ಕುಡಿದು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತಿರು, ಅಷ್ಟೊತ್ತಿಗೆ ಊಟಕ್ಕೆ ರೆಡಿ ಮಾಡ್ತೀನಿ. ಸರಿ ಅತ್ಗೆ. ಅದಕ್ಕೆ ನಿಜವಾಗ್ಲೂ ಇಲ್ಲಿ ಬಂದ್ಮೇಲೆ ಎಷ್ಟು ಆರಾಮ್ ಅನ್ನಿಸ್ತಾ ಇದೆ ಗೊತ್ತಾ? ಆದ್ರೂ ಸ್ವಾತಿ ಒಂದ್ ಫೋನ್ ಮಾಡಿ ಬರ್ತಾ ಇದ್ದೀನಿ ಅಂತ ಹೇಳ್ಬೇಕಿತ್ತು ತಾನೆ. ಹೇಳ್ದೆ ಕೇಳ್ದೆ ಇದ್ದಕ್ಕಿದ್ದಂಗೆ ಬಂದಿದೆಯಲ್ಲಮ್ಮ, ನಿಮ್ಗೆಲ್ಲ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳ್ದೆ ಬಂದೆ. ಒಳ್ಳೆ ಹುಡುಗಿ ಕಣೆ ನೀನು. ಸ್ವಾತಿ ಒಂದು ವಾರ ತವ್ರ ಮನೇಲಿದ್ದು ವಾಪಸ್ ಗಂಡನ ಮನೆಗೆ ಬರ್ತಾಳೆ. ತವ್ರ ಮನೆಗೆ ಹೋಗಿ ಬಂದು ಸ್ವಲ್ಪ ದಿನ ಅಷ್ಟೇ ಆಗಿರುತ್ತೆ, ಆಗ್ಲೇ ಸ್ವಾತಿ ಮತ್ತೆ ಶುರು ಮಾಡ್ಕೋತಾಳೆ. ಅತ್ತೆ, ನಿಮ್ ಹತ್ರ ಒಂದ್ ವಿಷಯ ಕೇಳಬೇಕಿತ್ತು. ಹೇಳಮ್ಮ ಸ್ವಾತಿ. ಅತ್ತೆ, ನಾನೊಂದು ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಅಮ್ಮನ ಮನೆಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ. ಏನು, ಮತ್ತೆ ಅಮ್ಮನ ಮನೆಗೆ ಹೋಗ್ಬೇಕಾ? ಮೊನ್ನೆ ತಾನೇ ಹೋಗಿ ಬಂದಿದೀಯಲ್ಲಮ್ಮ. ಹೌದತ್ತೆ, ಆದ್ರೂ ಅಮ್ಮ ಅಪ್ಪನ ನೋಡಿ ತುಂಬಾ ದಿನ ಆದ ಹಾಗೆ ಅನ್ನಿಸ್ತಾ ಇದೆ. ನೋಡ್ ಸ್ವಾತಿ, ಅದು ನಿನ್ ತವ್ರ ಮನೆ, ನಿನ್ ತವ್ರ ಮನೆಗೆ ನಾನು ನಿನ್ನನ್ನ ಹೋಗ್ಬೇಡ ಅಂತಾನೂ ಹೇಳಲ್ಲ. ಹಾಗಂತ ಪದೇ ಪದೇ ಹೋಗೋದು ಚೆನ್ನಾಗಿರಲ್ಲ ಅಲ್ವೇನಮ್ಮ? ಈ ಮನೇಲೂ ಈಗ ನಿಂದೇ ಆಗಿರೋ ಜವಾಬ್ದಾರಿಗಳಿರುತ್ತಲ್ವಾ ಅಮ್ಮ? ಆದ್ರೆ ಅತ್ತೆ ನೋಡಮ್ಮ, ನಾನ್ ನಿನಗೆ ನಿನ್ ತವ್ರ ಮನೆಗೆ ಹೋಗ್ಬೇಡ ಅಂತನ್ನಲ್ಲ, ಆದ್ರೆ ಇಲ್ಲಿ ನಮ್ಗಳಿಗೂ ನಿನ್ನ ಅವಶ್ಯಕತೆ ಇರುತ್ತಲ್ವಾ?
ಅತ್ತೆಗೆ ನಾನೀಗ ಏನು ಹೇಳಿದ್ರು ಅವ್ರು ಒಪ್ಕೊಳ್ಳೋ ಥರ ಕಾಣ್ತಿಲ್ಲ. ಸರಿ ಬಿಡಿ ಅತ್ತೆ. ಸ್ವಾತಿ ಅತ್ತೆ ಹತ್ರ ತನ್ನ ಕೆಲಸ ಆಗ್ಲಿಲ್ಲ ಅಂತ ತನ್ನ ಮಗನ್ ಕಡೆಯಿಂದ ತಾನು ತವ್ರ ಮನೆಗೆ ಹೋಗೋ ಹಾಗೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾಳೆ. ಅಭಿ ಬಾಯ್ಲಿ. ಏನಮ್ಮ? ಅಭಿ, ನಾನು ನಿನಗೆ ಎಷ್ಟು ಬೇಕೋ ಅಷ್ಟು ಚಾಕ್ಲೇಟ್ ಕೊಡಿಸ್ತೀನಿ, ಆದ್ರೆ ನೀನ್ ನಾನು ಹೇಳ್ದಾಗ ಕೇಳ್ತೀಯಾ? ಹೌದಾ ಅಮ್ಮ? ಸರಿ ಆಯ್ತು, ಏನ್ ಹೇಳು? ನೋಡು, ಅಪ್ಪ ಆಫೀಸಿಂದ ಬರ್ತಿದ್ದ ಹಾಗೆ ಅಪ್ಪನ ಹತ್ರ ನಾನು ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಹಠ ಹಿಡಿಬೇಕು. ಅಪ್ಪ ನೀನ್ ಅಜ್ಜಿ ಮನೆಗೆ ಹೋಗಕ್ಕೆ ಒಪ್ಕೊಳ್ಳೋವರೆಗೂ ಬಿಡಬಾರ್ದು. ಆದ್ರೆ ಅಮ್ಮ, ಈ ಅಜ್ಜಿ ಅಲ್ಲಿಗೆ ಅಜ್ಜಿ ಮನೆಗೆ ಹೋಗೋದ್ ಬೇಡ ಅಂತ ಹೇಳಿದ್ರು ತಾನೆ? ಹೌದು, ಆದ್ರೆ ನೀನೇನಾದ್ರೂ ಅಲ್ಲಿಗೆ ಹೋಗ್ಬೇಕು ಅಂತ ಹಠ ಮಾಡಿದ್ರೆ ಅಜ್ಜಿ ಅಪ್ಪ ಇಬ್ರು ಬೇಡ ಅನ್ನಲ್ಲ, ಒಪ್ಕೋತಾರೆ. ಆಮೇಲೆ ನಾನು ನೀನು ಇಬ್ರು ಅಜ್ಜಿ ಮನೆಗೆ ಹೋಗಿ ಮಜಾ ಮಾಡೋಣ, ಏನಂತ್ಯಾ? ಅಷ್ಟೇ ಅಲ್ಲ, ನನಗೆ ಚಾಕ್ಲೇಟ್ಸ್ ಕೂಡ ಸಿಗುತ್ತೆ. ತುಂಬಾ ಚಾಕ್ಲೇಟ್ ಸಿಗುತ್ತೆ. ಸರಿ ಅಮ್ಮ, ಹಾಗಾದ್ರೆ ನಾನು ಅಪ್ಪ ಮತ್ತೆ ಅಜ್ಜಿ ಹತ್ರ ಹೇಳ್ತೀನಿ. ಸಂಜೆ ಆಕಾಶ್ ಆಫೀಸಿಂದ ಬರ್ತಿದ್ದ ಹಾಗೆ ಅಭಿ ಹಠ ಮಾಡೋಕ್ ಶುರು ಮಾಡ್ತಾನೆ. ಅಪ್ಪ, ನಾನು ಅಜ್ಜಿ ಮನೆಗೆ ಹೋಗ್ಬೇಕು.
ಅಭಿ, ಮೊನ್ನೆ ಮೊನ್ನೆ ತಾನೇ ಅಜ್ಜಿ ಮನೆಗೆ ಹೋಗಿ ಬಂದಿದ್ಯಾ? ಹೋಗಿ ಬಂದು ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ವಲ್ಲೋ?
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಅಜ್ಜಿ ಮನೆಗೆ ಹೋಗ್ಬೇಕಷ್ಟೇ. ಅಭಿ, ಏನು ಕಂದ, ಯಾಕೆ ಹಠ ಮಾಡ್ತಿದ್ಯಾ? ಅಜ್ಜಿ, ನಾನು ಆ ಅಜ್ಜಿ ಮನೆಗೆ ಹೋಗ್ಬೇಕು ಅಷ್ಟೇ.
ಅಭಿ, ಮೊನ್ನೆ ಮೊನ್ನೆ ತಾನೇ ಅಲ್ಲಿಗೆ ಹೋಗಿ ಬಂದಿದ್ಯಲ್ಲಪ್ಪ, ಮತ್ತೆ ಅಲ್ಲಿ ಹೋಗ್ಬೇಕು ಅಂತ ಹಠ ಮಾಡ್ತಿದ್ಯಾ? ಇಲ್ಲಿ ಇಲ್ಲದೆ ಇರೋದು ಅಂಥಾಗ ಅಲ್ಲೇನಿದೆ?
ಅಲ್ಲಿ ಅಜ್ಜ ಇದ್ದಾರೆ, ಅಜ್ಜಿ ಇದ್ದಾರೆ, ಅಷ್ಟೇ ಅಲ್ಲ ತುಂಬಾ ಚಾಕ್ಲೇಟ್ಸ್ ಕೂಡ ಸಿಗುತ್ತೆ. ಆಕಾಶ್ಗೆ ಅಭಿ ಇದು ತಾನಾಗೆ ಹೇಳ್ತಾ ಇರೋದಲ್ಲ, ಅವನ ಹತ್ರ ಹೇಳಿಸ್ತಾ ಇರೋದು ಅಂತ ಗೊತ್ತಾಗುತ್ತೆ.
ಇದೆಲ್ಲ ಸ್ವಾತಿದೆ ಕೆಲಸ ನೋಡು, ಏನು ಗೊತ್ತಿಲ್ಲದೆ ಇರೋ ಥರ ಹಿಂಗೆ ನಗ್ತಾ ನಿಂತಿದ್ದಾಳೆ.
ಆಕಾಶ್, ಅಭಿ ಯಾಕೋ ಬಹಳ ಹಠ ಮಾಡ್ತಾ ಇದ್ದಾನೆ. ನನ್ಗನ್ಸುತ್ತೆ ನೀನು ಅವನ ನಾಳೆನೇ ಅವ್ರ ಅಜ್ಜಿ ಮನೆಗೆ ಬಿಟ್ಬಾ, ಅದೆಷ್ಟು ದಿನ ಅಲ್ಲಿ ಇರ್ಬೇಕನ್ಸತ್ತೋ ಇದು ಬರ್ಲಿ. ಅಯ್ಯೋ ಅತ್ತೆ, ಇಲ್ಲ, ನಾನು ನನ್ನ ಮಗನ ಒಬ್ಬನ್ನೇ ಕಳ್ಸಲ್ಲ.
ಒಬ್ನೇ ಕಳ್ಸಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು ಅಂತಿದ್ಯಾ?
ಅಭಿ ಜೊತೆ ನಾನು ಹೋಗ್ತೀನಿ.
ಏನು, ನೀನು ಹೋಗ್ತೀಯಾ?
ಹಾ ಹೌದು ಮಾವ, ಅಭಿನ ನಾನು ಹೇಗೆ ಒಬ್ಬನ್ನೇ ಕಳಿಸ್ಲಿ? ಅವನಿನ್ನೂ ಚಿಕ್ಕವನು, ಅವನಿಗೆ ನನ್ನ ಅವಶ್ಯಕತೆ ಇರುತ್ತಲ್ವಾ?
ಸ್ವಾತಿ, ಏನಿದು? ನೀನ್ ಪದೇ ಪದೇ ತವ್ರ ಮನೆಗೆ ಹೋಗಕ್ಕೆ ಒಂದಲ್ಲ ಒಂದ್ ಕಾರಣ ಹುಡುಕ್ತಾನೆ ಇರ್ತೀಯಲ್ಲ.
ನಾನೇನ್ ಕಾರಣ ಹುಡುಕ್ತಿಲ್ಲ ರೀ, ಪಾಪ ಅಭಿ ಹಠ ಮಾಡ್ತಿದ್ದಾನೆ ಅಂದ್ಮೇಲೆ ಅವ್ನು ನಿನಗೆ ಕಳಿಸ್ತಾ ಇರೋಕ್ಕೂ ಆಗಲ್ಲ, ಹಾಗಂತ ಒಬ್ಬನೇ ಕಳ್ಸೋಕ್ಕೂ ಆಗಲ್ಲ. ಅದಕ್ಕೆ ನಾನು ಅವನ ಜೊತೆಗೆ ಹೋಗ್ತಾ ಇದ್ದೀನಿ.
ಸರಿ, ಇನ್ನೇನ್ ತಾನೇ ಹೇಳಕ್ಕಾಗತ್ತೆ, ನಿನ್ ಇಷ್ಟ ಬಂದ ಹಾಗೆ ಮಾಡ್ಕೊ.
ಸ್ವಾತಿ ಮಗನ ಕರ್ಕೊಂಡು ಮಾರನೇ ದಿನನೇ ತವ್ರ ಮನೆ ಕಡೆ ಹೋಗ್ತಾಳೆ. ಸ್ವಾತಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಗಂಡನ ಮನೇಲಿ ತುಂಬಾನೇ ಸಮಸ್ಯೆಗಳಾಗುತ್ತೆ.
ಅಮ್ಮ, ತಿಂಡಿ ರೆಡಿ ಆಯ್ತೋ ಇಲ್ಲೋ? ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ.
ಆಯ್ತಾಯ್ತು ಕಣ, ಇನ್ನೊಂದು 2 ನಿಮಿಷ ಆಗೋಯ್ತು.
ಅಮ್ಮ, ಈಗೀಗ ದಿನಾ ಬೆಳಗ್ಗೆ ನನಗೆ ತಿಂಡಿ ಎಲ್ಲ ಲೇಟ್ ಆಗ್ತಿದೆ, ಇದರಿಂದ ನಾನು ಆಫೀಸಿಗೆ ಹೋಗೋಕ್ಕೂ ತಡ ಆಗ್ತಿದೆ. ಆಫೀಸಲ್ಲಿ ಏನನ್ನಲ್ಲ ಹೇಳು.
ಏನ್ ಮಾಡೋದು ಆಕಾಶ್, ಸ್ವಾತಿ ಇದ್ದಾಗ ಅವಳು ಬೇಗ ಬೇಗ ಎಲ್ಲ ಮಾಡ್ಬಿಡ್ತಿದ್ಲು, ಆದ್ರೆ ನನಗೆ ಅಷ್ಟು ಬೇಗ ಬೇಗ ಎಲ್ಲ ಮಾಡಕ್ ಆಗ್ಬೇಕಲ್ಲಪ್ಪ. ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀನಿ.
ಸರಿ ಆಯಿತು, ಬೇಗ ತಿಂಡಿ ಕೊಡು ಹೋಗು.
ಆಕಾಶ್ ಲೇಟ್ ಆಯ್ತು ಅಂತ ಟೆನ್ಷನಲ್ಲೇ ಬೇಗ ಬೇಗ ತಿಂಡಿ ತಿಂದು ಆಫೀಸಿಗೆ ಓಡ್ತಾನೆ. ಸ್ವಾತಿ ಅತ್ತೆಗೆ ಮೊದಲೇ ಆರೋಗ್ಯ ಸಮಸ್ಯೆ ಇರುತ್ತೆ. ಈಗ ಅವಳು ಮನೇಲಿಲ್ದೇ ಇರೋದ್ರಿಂದ ಮನೆ ಎಲ್ಲಾ ಕೆಲಸ ಒಬ್ಳ ಮೇಲೆ ಬಿದ್ದು ಅವಳಿಗೆ ಹುಷಾರಿಲ್ದ ಹಾಗಾಗುತ್ತೆ.
ಲತಾ, ಏನಾಯ್ತೆ? ಯಾಕೆ ಇಲ್ಲಿ ಬಂದು ಸುಮ್ಮನೆ ಕೂತಿದ್ಯಾ?
ಏನಿಲ್ಲ ರೀ, ತಲೆ ಅಂತೂ ಒಂದೇ ಸುಮ್ಮನೆ ನೋತಿದೆ, ತಡ್ಕೊಳಕ್ಕಾಗ್ತಿಲ್ಲ. ಅಷ್ಟೇ ಅಲ್ಲ, ಬಹಳ ಸುಸ್ತು ಆಗ್ತಾ ಇದೆ ರೀ.
ಲತಾ, ನೀನು ಯಾಕೆ ರೆಸ್ಟ್ ಮಾಡಲ್ಲ?
ನಾನು ರೆಸ್ಟ್ ಮಾಡ್ತಾ ಕೂತ್ರೆ ಮನೆ ಕೆಲಸ ಎಲ್ಲ ಯಾರೇ ಮಾಡ್ತಾರೆ? ಮನೇಲಿ ಏನು ಸ್ವಲ್ಪ ಕೆಲಸ ಆಗುತ್ತಾ? ಅಡಿಗೆ, ಪಾತ್ರೆ, ಬಟ್ಟೆ, ಮನೆ ಕ್ಲೀನ್ ಮಾಡೋದು ಇನ್ನು ಸ್ವಲ್ಪ ಇರುತ್ತೇನ್ರಿ?
ಸ್ವಾತಿ ಇದ್ದಿದ್ರೆ ಎಲ್ಲ ಅವಳು ಮಾಡ್ಕೊಂಡು ಹೋಗ್ತಿದ್ಲು, ನಿನ್ನ ಮೇಲೆ ಇಷ್ಟೊಂದು ಹೊರೆ ಆಗ್ತಿರ್ಲಿಲ್ಲ.
ಹೋಗ್ಲಿ ಬಿಡ್ರಿ, ಅವಳ ಬಗ್ಗೆ ಏನು ಮಾತಾಡೋದು? ಅವಳು ಇಷ್ಟದ ಪ್ರಕಾರ ಹೋಗಿದ್ದಾಳೆ, ಯಾವಾಗ ಬರ್ಬೇಕನ್ಸುತ್ತೋ ಬರ್ತಾಳೆ. ಈ ಕಡೆ ಆಕಾಶ್ಗೆ ಅಭಿ ಸ್ಕೂಲಿಂದ ಕಾಲ್ ಬರುತ್ತೆ.
ಹಲೋ ಆಕಾಶ್ ಅವರೇ, ನಾನು ನಿಮ್ಮ ಮಗ ಅಭಿ ಸ್ಕೂಲಿಂದ ಕಾಲ್ ಮಾಡ್ತಾ ಇರೋದು. ನಿಮ್ಮ ಹತ್ರ ಅಭಿ ಬಗ್ಗೆ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದ್ದು. ಹಾಂ ಹೇಳಿ ಸರ್. ನೋಡಿ, ನಿಮ್ಮ ಮಗ ಅಭಿ ಸ್ಟಡೀಸಲ್ಲಿ ದಿನೇ ದಿನೇ ಡಲ್ ಆಗ್ತಾ ಇದ್ದಾನೆ. ಮೊನ್ನೆ ಟೆಸ್ಟಲ್ಲೂ ಅಷ್ಟೇ ಎಲ್ಲ ಸಬ್ಜೆಕ್ಟಲ್ಲೂ ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾನೆ. ಆಮೇಲೆ ಕ್ಲಾಸಲ್ಲಿ ಅವನಿಗೆ ಪಾಠ ಮಾಡುವಾಗ ಆಸಕ್ತಿ ಇರೋದಿಲ್ಲ ಕೇಳಿಸ್ಕೊಳ್ಳೋಕ್ಕೆ. ಹೌದಾ ಸರ್? ಅವನು ಮನೇಲಂತೂ ಓದ್ಕೊಳ್ತಾ ಇರ್ತಾನೆ. ಅವನು ಮನೇಲೂ ಓದ್ಕೋತಾನೆ ಅಂತ ಅನ್ಸಲ್ವಲ್ಲ ಆಕಾಶ್ ಅವರೇ? ನೋಡಿ, ನಾವು ಸ್ಕೂಲಲ್ಲಿ ನಮಗೆ ಸಾಧ್ಯ ಆದಷ್ಟು ಕಲಿಸ್ಕೊಡ್ತೀವಿ, ಆದರೂ ಚಿಕ್ಕ ಮಕ್ಕಳಿಗೆ ಮನೇಲೂ ಕೂಡ ಅವರಿಗೆ ಹೇಳ್ಕೊಡ್ಬೇಕಾಗಿದ್ದು ಮುಖ್ಯ ಆಗುತ್ತೆ. ಯಾಕೆ ಅವನ ತಾಯಿ ಅವನ ಕಡೆ ಗಮನ ಕೊಡ್ತಿಲ್ವಾ? ಅವರಮ್ಮ ಸುಮಾರು ದಿನದಿಂದ ತವ್ರ ಮನೇಲೇ ಇದ್ದಾರೆ. ನೋಡಿ ಆಕಾಶ್, ಚಿಕ್ಕ ಮಕ್ಕಳಿಗೆ ಪೇರೆಂಟ್ಸ್ ಗೈಡೆನ್ಸ್ ತುಂಬಾ ಮುಖ್ಯ ಆಗುತ್ತೆ. ಮಕ್ಕಳ ಕಡೆ ತುಂಬಾ ಗಮನ ಕೊಡಬೇಕಾಗತ್ತೆ. ಸರಿ ಸರ್, ನಾನು ಇದೆಲ್ಲದ್ರ ಬಗ್ಗೆ ವಿಚಾರ ಮಾಡ್ತೀನಿ. ಅಭಿ ಕಡೆ ಆದಷ್ಟು ಹೆಚ್ಚು ಗಮನ ಕೊಡ್ತೀವಿ. ಛೇ, ಈ ಸ್ವಾತಿಗತ್ ಯಾವಾಗ ಬುದ್ಧಿ ಬರುತ್ತೋ, ತನ್ನ ಜವಾಬ್ದಾರಿಗಳನ್ನ ಯಾವಾಗ ಅರ್ಥ ಮಾಡ್ಕೊಳ್ತಾಳೋ. ಇವಳು ಈ ಥರ ಇರೋದ್ರಿಂದ ಪದೇ ಪದೇ ತವ್ರ ಮನೆಗೆ ಹೋಗೋದ್ರಿಂದ ಬರೀ ನಮ್ಮ ಮನೇಲಿ ಸಮಸ್ಯೆ ಆಗೋದಷ್ಟೇ ಅಲ್ಲ, ನಮ್ಮ ಮಗನ ವಿದ್ಯಾಭ್ಯಾಸದಲ್ಲೂ ಸಮಸ್ಯೆ ಆಗ್ತಾ ಇದೆ. ಇನ್ನೂ ಇನ್ನೂ ನಾನು ಸುಮ್ಮನೆ ಇದ್ರೆ ಆಗಲ್ಲ. ಸ್ವಾತಿಗೆ ಬುದ್ಧಿ ಕಲಿಸ್ಲೇಬೇಕು, ಅವಳಿಗೆ ಅರ್ಥ ಮಾಡಿಸ್ಲೇಬೇಕು.
ಸ್ವಲ್ಪ ದಿನಗಳಾದ್ಮೇಲೆ ಆಕಾಶ್ ಸ್ವಾತಿಯ ತವರು ಮನೆಗೆ ಬರ್ತಾನೆ. ಅದಕ್ಕೆ ಇವತ್ತಿಲ್ಲಿಗೆ ಆಕಾಶ್ ಬರ್ತಾ ಇದ್ದಾರೆ. ಹೌದಾ? ಹಾಗಾದ್ರೆ ಅವ್ರಿಗೋಸ್ಕರ ಏನಾದ್ರೂ ಸ್ಪೆಷಲ್ ಅಡುಗೆ ಮಾಡ್ತೀನಿ. ಸರಿ ಅದಕ್ಕೆ ಅವ್ರಿಗೆ ಏನ್ ಇಷ್ಟ ಅಂತ ನಾನು ನಿಮಗೆ ಹೇಳ್ತೀನಿ, ಅದೇ ಅಡುಗೆನ ಮಾಡಿ, ಅವರಿಗೆ ಖುಷಿ ಆಗುತ್ತೆ. ಸರಿ, ಹೌದು, ಆಕಾಶ್ ನಿನ್ನನ್ನ ಕರ್ಕೊಂಡು ಹೋಗೋಕ್ ಬರ್ತಾ ಇರ್ಬೇಕಲ್ಲ? ನೋಡ್ಬೇಕು. ಆಕಾಶ್ ಮನೆಗೆ ಬಂದ್ಮೇಲೆ ಎಲ್ಲರಿಗೂ ಗೊತ್ತಾಗತ್ತೆ ಅವನು ಬರೀ ಒಂದು ದಿನದ ಮಟ್ಟಿಗಾಗ್ಲಿ ಅಥವಾ ಸ್ವಾತಿನ ಕರ್ಕೊಂಡು ಹೋಗೋಕ್ಕಾಗ್ಲಿ ಬಂದಿಲ್ಲ, ಬದಲಾಗಿ ಸ್ವಾತಿ ಜೊತೆ ಅವನು ಇಲ್ಲಿ 1-1.5 ತಿಂಗಳು ಇರೋಕ್ ಬಂದಿದ್ದಾನೆ ಅಂತ. ಅವನು ಇಲ್ಲಿ ಇರೋಕ್ ಶುರು ಮಾಡಿದ್ಮೇಲೆ ಒಂದೊಂದೇ ಸಮಸ್ಯೆಗಳು ಶುರುವಾಗತ್ತೆ.
ರೀ, ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು.
ಏನು ಹೇಳು ಸುಮಾ.
ರೀ, ಆಕಾಶ್ ಅವ್ರು ಇಲ್ಲಿಗೆ ಬಂದಾಗಿಂದ ನನಗೇನೋ ಅನ್ಕಂಫರ್ಟ್ ಅನ್ನಿಸ್ತಾ ಇದೆ. ಏನೋ ಒಂದೆರಡು ದಿನ ಆದರೆ ಪರವಾಗಿಲ್ಲ, ಅವ್ರು ಇಲ್ಲಿ ಬಂದು ತುಂಬ ದಿನ ಆಯ್ತಲ್ವಾ, ನಂಗೊಂಥರ ಹಿಂಸೆ ಅನ್ನಿಸ್ತಾ ಇದೆ.
ಯಾಕೆ, ಏನಾಯಿತು?
ಅವ್ರು ಬಂದಾಗಿಂದ ನನಗೆ ಮನೇಲಿ ಫ್ರೀ ಆಗಿರೋಕ್ಕೆ ಆಗ್ತಾ ಇಲ್ಲ. ಮೊದಲೆಲ್ಲ ನನಗಿಷ್ಟ ಬಂದ ಹಾಗಿರ್ತಿದ್ದೆ, ನನಗಿಷ್ಟ ಬರೋ ಬಟ್ಟೆಗಳು ಹಾಕೊಳ್ತಾ ಇದ್ದೆ. ಈಗ ಪ್ರತಿ ಸಲನೂ ನನ್ನ ಬಟ್ಟೆ ಕಡೆ ಪ್ರತಿಯೊಂದ್ರ ಕಡೆ ಗಮನ ಕೊಡಬೇಕು. ಏನೋ ಒಂಥರ ನಮ್ಮನೇಲಿದ್ರು ನನಗೆ ಬೇರೆ ಎಲ್ಲೋ ಬಂದ ಹಾಗೆ ಒಂಥರ ಫೀಲ್ ಆಗ್ತಾ ಇದೆ.
ನನಗೂ ಇದೆಲ್ಲ ಅರ್ಥ ಆಗುತ್ತೆ ಸುಮಾ, ಆದರೆ ಏನು ಮಾಡೋದು ಹೇಳು? ಏನು ಒಂದು ಸ್ವಲ್ಪ ದಿನದ ಮಟ್ಟಿಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಷ್ಟೆ.
ಅಡ್ಜಸ್ಟ್ ಮಾಡ್ಕೋತಾ ಇದ್ದೇನೆ ರೀ, ಇನ್ನೇನು ತಾನೇ ಮಾಡೋಕ್ಕಾಗತ್ತೆ ಹೇಳಿ. ಈಗ ನಿನ್ನೆನೂ ನೋಡಿ, ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ನನ್ನ ಫ್ರೆಂಡ್ ಜೊತೆ ಶಾಪಿಂಗಿಗೆ ಹೋಗೋದಿತ್ತು. ನನಗೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೋಬೇಕು ಅಂತ ಆಸೆ ಇತ್ತು. ಆದರೆ ಇವರಿದ್ರಲ್ವಾ ಮನೇಲಿ, ಮತ್ತು ಇವ್ರೇನು ಅನ್ಕೋತಾರೋ ಏನೋ ಒಂಥರ ಮುಜುಗರ ಅನ್ನಿಸ್ತಪ್ಪ. ಮತ್ತೆ ಚೂಡಿದಾರ್ನೇ ಹಾಕೊಂಡು ಹೋದೆ. ಏನು ಇಷ್ಟ ಬಂದಂಗೆ ಇರಂಗಿಲ್ಲ, ಮಾಡಂಗಿಲ್ಲ, ನನಗಂತೂ ಹಿಂಸೆ ಆಗ್ಬಿಟ್ಟಿದೆ ನೋಡಿ.
ಸ್ವಲ್ಪ ಸಹಿಸ್ಕೋ ಸುಮಾ, ನಿನಗೂ ಗೊತ್ತು ಇದ್ರಲ್ಲಿ ನಾನು ಏನೂ ಮಾಡೋಕ್ಕಾಗಲ್ಲ. ನಾನೀಗ ಹೋಗೋರಿಗೆ ನೀವು ಹೋಗಿ ಅಂತ ಹೇಳೋಕ್ಕಾಗುತ್ತಾ ಹೇಳು? ಸರಿ, ನನಗೊಂದು ಸ್ವಲ್ಪ ಆಫೀಸ್ ಕೆಲಸ ಇದೆ, ನಾನು ಮಾಡ್ಕೋತೀನಿ. ನಿಂದು ಏನು ಕೆಲಸ ಇದೆ ನೋಡಿ ಹೋಗು.
ಮಧ್ಯಾಹ್ನ ರಮೇಶ್ಗೆ ಆಫೀಸ್ದೊಂದು ಮೀಟಿಂಗ್ ಇರುತ್ತೆ. ಮೀಟಿಂಗ್ ಜಾಯ್ನ್ ಆಗಿರ್ತಾನೆ. ಆದ್ರೆ ಅಲ್ಲಿ ಮಾತಾಡೋದೇನೋ ಅವನಿಗೆ ಸರಿಯಾಗಿ ಕೇಳಿಸ್ತಾನೆ ಇರಲ್ಲ. ಯಾಕಂದ್ರೆ ಹೊರಗಡೆ ಎಲ್ಲರೂ ಮಾತಾಡೋದು, ಮಕ್ಳು ಗಲಾಟೆ, ಇದರಿಂದಾಗಿ ಅವನಿಗೆ ಏನು ಕೇಳಿಸ್ತಾನೆ ಇರಲ್ಲ.
ರಮೇಶ್, ನಿಮ್ಗೆ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ, ತುಂಬಾ ಡಿಸ್ಟರ್ಬೆನ್ಸ್ ಇದೆ, ತುಂಬ ಗಲಾಟೆ ಕೇಳಿಸ್ತಾ ಇದೆ. ಸಾರಿ ಸರ್, ಹೌದು, ಇಲ್ಲೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಾನು ನೋಡ್ತೀನಿ ಸರ್ ಅದೇನಂತ. ಸ್ವಲ್ಪ ಎಲ್ಲರೂ ನಿಧಾನ ಮಾತಾಡೋಕ್ಕಾಗತ್ತಾ? ನಾನಲ್ಲಿ ಮೀಟಿಂಗಲ್ಲಿದ್ದೀನಿ, ಅಲ್ಲಿ ಏನು ಕೇಳಿಸ್ತಾನೆ ಇಲ್ಲ ನನಗೆ.
ಅಯ್ಯೋ, ಅಷ್ಟಕ್ಕೆ ಇಷ್ಟೊಂದು ಕೋಪ ಯಾಕಣ್ಣ ಮಾಡ್ಕೊಂಡಿದ್ಯಾ?
ನೀನು ಭಾವ ಮನೆಗೆ ಬಂದಾಗಿಂದ ಮನೇಲಿ ಶಾಂತಿ ಅನ್ನೋದೇ ಇಲ್ಲ. ಛೇ!
ಮನೆನ ಆಫೀಸ್ ಮಾಡ್ಕೊಳಕ್ ಹೋದ್ರೆ ಇನ್ನೇನಾಗತ್ತೆ? ರಮೇಶ್ ಹಾಗೂ ಹೀಗೂ ಮಾಡಿ ವಾಪಸ್ ಬಂದು ಮೀಟಿಂಗ್ ಅಟೆಂಡ್ ಮಾಡ್ತಾನೆ. ಆದ್ರೆ ಅವನಿಗೆ ಕಾನ್ಸಂಟ್ರೇಟ್ ಮಾಡಕ್ಕೆ ಆಗ್ತಾ ಇರಲ್ಲ. ಸಂಜೆ ಸ್ವಾತಿ ತಾಯಿಗೆ ಅವಳ ಫ್ರೆಂಡ್ ಕಾಲ್ ಮಾಡ್ತಾಳೆ. ಹಲೋ ಸವಿತಾ, ನಾಳೆ ನಮ್ಮನೇಲಿ ಕಿಟ್ಟಿ ಪಾರ್ಟಿ ಇರೋದು ನಿನಗೆ ಗೊತ್ತು ತಾನೆ? ಮತ್ತೆ ತಪ್ಪಿಸದೆ ಬರಬೇಕು. ಇಲ್ಲ ಕಮಲಾ, ನನಗೆ ನಾಳೆ ಬರಕ್ಕಾಗಲ್ಲ. ಬರಲ್ವಾ? ಯಾಕೆ, ಹುಷಾರಿಲ್ವಾ? ಹಾಗೇನಿಲ್ಲ, ನಾನು ಆರಾಮಿದ್ದೀನಿ ಕಮಲಾ. ಆದರೆ ಮನೆಗೆ ಅಳಿಯಂದ್ರು ಬಂದಿದ್ದಾರೆ. ಅಳಿಯಂದ್ರ ಎದುರಿಗೆ ನಾನು ಪದೇ ಪದೇ ಕಿಟ್ಟಿ ಪಾರ್ಟಿಗೆ ಹೋಗೋದು ಏನೋ ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಲ್ವಾ? ಅಳಿಯಂದ್ರು ಬಂದ್ರೆ ಏನಾಯ್ತು, ಬಂದವ್ರೇನು ಉಳ್ಕೊಳ್ತಾರ? ಹಾಗೆ ಹೋಗ್ತಾರೆ. ಹಾಗೂ ಉಳ್ಕೊಂಡ್ರು ನಾಳೆ ಅಂತೂ ಹೋಗೇ ಹೋಗ್ತಾರಲ್ವಾ? ಕಿಟ್ಟಿ ಪಾರ್ಟಿ ಇರೋದು ಸಂಜೆ, ಸಾಯಂಕಾಲ ಬಂದ್ರಾಯ್ತು. ಇಲ್ಲ ಕಮಲಾ, ಅಳಿಯಂದ್ರು ನಾಳೆ ಏನು ಹೋಗ್ತಾ ಇಲ್ಲ, ನಾಳೆನೂ ಇಲ್ಲೇ ಇರ್ತಾರೆ. ಅವ್ರ ಕಡೆ ಗಮನ ಕೊಡ್ಬೇಕಾಗುತ್ತಲ್ಲ, ಅವ್ರ ಮನೇಲಿರುವಾಗ ನಾನು ಈ ರೀತಿ ಕಿಟ್ಟಿ ಪಾರ್ಟಿಗೆಲ್ಲ ಬರೋದು ಚೆನ್ನಾಗಿ ಅನ್ಸಲ್ಲ. ಸರಿ ಕಮಲಾ, ನಾನು ಇನ್ನೊಂದ್ಸಲ ಬರ್ತೀನಿ ಬಿಡು, ಈಗ ಫೋನ್ ಇಡ್ತೀನಿ. ಕಿಟ್ಟಿ ಪಾರ್ಟಿಗೆ ಹೋಗಿದ್ರೆ ಫ್ರೆಂಡ್ಸು ಎಲ್ಲ ಸಿಗ್ತಿದ್ರು, ಒಂದು ಸ್ವಲ್ಪ ಏನೋ ಎಲ್ಲರ ಜೊತೆ ಮನ್ಸು ಬಿಚ್ಚಿ ಮಾತಾಡಿ ಮನ್ಸು ಹಗುರ ಆಗ್ತಿತ್ತು.
ಏನ್ ಮಾಡೋದು? ಮಾರನೇ ದಿನ ಬೆಳಿಗ್ಗೆ ಮಾಮೂಲಿ ತರ ಸ್ವಾತಿ ತಂದೆ ನ್ಯೂಸ್ ಪೇಪರ್ ಓದಕ್ಕೋಸ್ಕರ ಹಾಲಿಗೆ ಬರ್ತಾರೆ. ಆದ್ರೆ ಅಲ್ಲಿ ನ್ಯೂಸ್ ಪೇಪರೇ ಇರಲ್ಲ.
ನ್ಯೂಸ್ ಪೇಪರ್ ಕಾಣಿಸ್ತಿಲ್ವಲ್ಲ, ಯಾರಾದರೂ ನೋಡಿದ್ರಾ?
ಅಪ್ಪ, ನ್ಯೂಸ್ ಪೇಪರ್ ಆಕಾಶ್ ತಗೊಂಡು ಓದ್ತಾ ಇದ್ದಾರೆ.
ಹೌದಾ? ದಿನ ಬೆಳಿಗ್ಗೆ ನಾನೇ ಮೊದಲು ನ್ಯೂಸ್ ಪೇಪರ್ ಓದ್ತಿದ್ದೆ.
ಅಪ್ಪ, ಈಗ ಅಳಿಯಂದ್ರು ಮನೇಲಿ ಇರ್ಬೇಕಿದ್ರೆ ಅವರಿಗೆ ಒಂದ್ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಬೇಕಲ್ವಾ?
ಇಲ್ಲಿ ಇಂಪಾರ್ಟೆನ್ಸ್ ವಿಷಯ ಅಲ್ಲಮ್ಮ, ಎಷ್ಟೋ ವರ್ಷಗಳಿಂದ ಬೆಳಿಗ್ಗೆ ಮೊದಲು ನ್ಯೂಸ್ ಪೇಪರ್ ಓದೋನೆ ನಾನು, ನನಗದು ಅಭ್ಯಾಸ ಆಗೋಗಿದೆ. ಸರಿ ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗತ್ತೆ.
ಸ್ವಲ್ಪ ಹೊತ್ತಾದ್ಮೇಲೆ ಆಕಾಶ್ ಬಂದು ನ್ಯೂಸ್ ಪೇಪರ್ನ ಮಾವನಿಗೆ ಕೊಡ್ತಾನೆ.
ತಗೊಳ್ಳಿ ಮಾವ, ನಂದು ನ್ಯೂಸ್ ಪೇಪರ್ ಓದಾಯಿತು, ಈಗ ನೀವು ಓದ್ಕೊಳ್ಳಿ. ಹೋಗ್ಲಿ ಬಿಡಪ್ಪ, ಈಗ ಓದಿ ಏನು ಪ್ರಯೋಜನ? ಬೆಳಗ್ಗೆ ಪೇಪರ್ ಬರ್ತಿದ್ದ ಹಾಗೆ ಮೊದಲು ಪೇಪರ್ ಹಿಡ್ಕೊಂಡು ನಾನೇ ಓದಿ ಅಭ್ಯಾಸ ನನಗೆ.
ಹೀಗೆ ಆಕಾಶ್ ಇಲ್ಲೇ ಇರೋಕ್ ಶುರು ಮಾಡಿದ್ಮೇಲಿಂದ ಮನೇಲಿ ಎಲ್ಲರಿಗೂ ಒಂದಲ್ಲ ಒಂದ್ ಸಮಸ್ಯೆ ಶುರುವಾಗಿರುತ್ತೆ. ಈ ಸಮಸ್ಯೆಯಿಂದ ಆಚೆ ಬರೋಕೆ ತಾವೇ ಏನಾದ್ರೂ ಮಾಡ್ಬೇಕು ಅಂತ ಮನೆಯವರೆಲ್ಲರೂ ಡಿಸೈಡ್ ಮಾಡ್ತಾರೆ. ಸ್ವಾತಿ, ಇವತ್ತು ತಿಂಡಿ ಏನ್ ಮಾಡ್ತಾ ಇದೀಯಮ್ಮ? ಅಮ್ಮ, ಚಪಾತಿ ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೀನಿ. ಹೌದಾ, ಸರಿನಮ್ಮ. ಮಧ್ಯಾಹ್ನದ ಅಡುಗೆನೂ ಮಾಡ್ಬಿಡಾಯ್ತಾ? ನಾನು ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕು, ನಿಮ್ಮ ಅತ್ತಿಗೆನೂ ಏನೋ ಕೆಲಸ ಇದೆ ಅಂತ ಹೇಳ್ತಾ ಇದ್ಲು, ಹಾಗಾಗಿ ಮಧ್ಯಾಹ್ನದ ಅಡುಗೆನೂ ನೀನೇ ಮಾಡ್ಬಿಡು. ಅಲ್ಲಮ್ಮ, ದಿನ ಮಧ್ಯಾಹ್ನದ ಅಡುಗೆ ಎಲ್ಲ ಅತ್ತಿಗೆನೇ ಮಾಡ್ತಾರಲ್ವಾ? ಸ್ವಾತಿ, ನೀನೇ ಮಾಡು. ಯಾಕೆ ಗೊತ್ತಾ, ನೀನ್ ಇಲ್ಲಿಗೆ ಬಂದ್ಮೇಲೆ ಒಂದೆರಡು ಸಲ ಅಡುಗೆ ಮಾಡಿದ್ಯಲ್ವಾ, ನಿನ್ ಕೈ ರುಚಿ ನೋಡಿ ಎಲ್ಲರೂ ಇಷ್ಟಪಟ್ಬಿಟ್ಟಿದ್ದಾರೆ. ಹಾಗಾಗಿ ಇನ್ಮೇಲೆ ಅಡುಗೆ ಎಲ್ಲ ನೀನೇ ಮಾಡ್ಬಿಡು, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಆ ಇಲ್ಲ ಹೂ ಇಲ್ಲ, ಬೇಗ ಬೇಗ ಅಡುಗೆ ಮಾಡಾಯ್ತಾ? ಸ್ವಾತಿ ತನಗೆ ಇಷ್ಟ ಇಲ್ಲ ಅಂದ್ರೂ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡ್ಬೇಕಾಗತ್ತೆ.
ಅಮ್ಮ, ಇವತ್ತು ಬೆಳಿಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಕಳ್ಸ್ಕೊಟ್ಟಿದ್ರಲ್ಲ, ಆ ಅಡುಗೆ ಎಲ್ಲ ಯಾರು ಮಾಡಿದ್ದು? ನಮ್ಮ ಆಫೀಸಲ್ಲಿ ಎಲ್ಲರೂ ಅದನ್ನು ಟೇಸ್ಟ್ ನೋಡಿ ತುಂಬ ಇಷ್ಟಪಟ್ಟರು ಗೊತ್ತಾ, ತುಂಬ ಖುಷಿಪಟ್ಟರು. ನನಗೂ ಅವ್ರು ಹೊಗಳಿದ್ ನೋಡಿ ತುಂಬ ಖುಷಿ ಆಯಿತು.
ಆ ಅಡುಗೆ ಎಲ್ಲ ನಿನ್ ತಂಗಿ ಸ್ವಾತಿ ಮಾಡಿದ್ದು.
ಹೌದಾ? ಹಾಗಾದರೆ ಇವತ್ತು ರಾತ್ರಿ ಅಡುಗೆನೂ ಸ್ವಾತಿನೇ ಮಾಡಲಿ, ಅವಳ ಕೈ ಅಡುಗೆ ತುಂಬ ರುಚಿಯಾಗಿರುತ್ತೆ.
ಅದೇ ಮತ್ತೆ, ಅದಕ್ಕೆ ನಾನು ಸ್ವಾತಿಗೆ ನೀನೇ ಅಡುಗೆ ಮಾಡಮ್ಮ ಅಂತ ಹೇಳಿದ್ದೀನಿ. ನಿನ್ ಹೆಂಡತಿ ಕೈ ರುಚಿ ಅಂತೂ ತಿನ್ನಕ್ಕಾಗಲ್ಲ ಕಣ ಈಗೀಗ, ಅದೇನೇ ರುಚಿನೇ ಇರಲ್ಲಪ್ಪ. ಸರಿ, ಇವತ್ತು ರಾತ್ರಿ ಅಡುಗೆ ನಾನೇ ಮಾಡ್ತೀನಿ. ಸ್ವಾತಿ ಹೋಗಿ ಖುಷಿಯಿಂದ ರಾತ್ರಿ ಅಡುಗೆ ಎಲ್ಲ ಮಾಡ್ತಾಳೆ. ಮಾರನೇ ದಿನ ಸ್ವಾತಿ ಅತ್ತಿಗೆ ಸುಮಾ ಬಟ್ಟೆ ವಾಶ್ ಮಾಡ್ತಾ ಇರ್ತಾಳೆ. ಆ ಸಮಯದಲ್ಲಿ ಸ್ವಾತಿ ತಾಯಿ ಬಂದು ಅವಳಿಗೆ ಜೋರ್ ಜೋರಾಗಿ ಬೈಯಕ್ ಶುರು ಮಾಡ್ತಾಳೆ. ಅವಳು ಜೋರ್ ಜೋರಾಗಿ ಕೂಗಾಡೋದನ್ನ ಕೇಳಿ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಸುಮಾ, ಅದೇನು ಅಂತ ಬಟ್ಟೆ ತೊಳಿತೀಯೆ? ನೆಟ್ಟಗೊಂದು ಬಟ್ಟೆ ತೊಳಿಯೋಕ್ಕೂ ಬರಲ್ವಾ ನಿನಗೆ? ನೋಡು, ಅದ್ರಲ್ಲಿ ಒಂದ್ ಹನಿ ಕೊಳೆ ಹೋಗಿಲ್ಲಪ್ಪ.
ಏನಾಯ್ತಮ್ಮ?
ಅಮ್ಮ, ಅತ್ತಿಗೆ ಏನ್ ತಪ್ಪು ಮಾಡಿದ್ರು ಅಂತ ಹೀಗೆ ಕೂಗ್ತಾ ಇದ್ಯಾ? ಅಲ್ಲ ಕಣೆ ಸ್ವಾತಿ, ನಿಮ್ಮ ಅತ್ತಿಗೆ ಒಂದ್ ನೆಟ್ಟಗೆ ಬಟ್ಟೆ ತೊಳಿಯೋಕ್ಕೂ ಬರಲ್ವಲ್ಲ, ಅದೇ ನೀನು ಎಷ್ಟು ಚೆನ್ನಾಗಿ ಬಟ್ಟೆ ತೊಳಿತೀಯ. ನೀನ್ ಬಟ್ಟೆ ತೊಳೆದಿ ಅಂದ್ರೆ ಬಟ್ಟೆ ಪಳ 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 ಅಂತಿರುತ್ತೆ. ಹೌದಮ್ಮ, ನೀನ್ ಹೇಳೋದ್ ನಿಜ, ನನಗೆ ಬಟ್ಟೆ ತೊಳಿಯಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ ಸ್ವಾತಿ, ನೀನಾದ್ರೂ ನಿಮ್ಮ ಅತ್ತಿಗೆಗೆ ಬಟ್ಟೆ ಹೆಂಗ್ ತೊಳಿಬೇಕು ಅಂತ ತೋರ್ಸ್ಕೊಡು. ಇನ್ಮೇಲೆ ದಿನ ನೀನೇ ಬಟ್ಟೆ ತೊಳೆದ್ ಬಿಡಮ್ಮ. ನಿನ್ನ ನೋಡಾದ್ರೂ ಇವಳು ಕಲೀಲಿ.
ಹಾ ಸರಿನಮ್ಮ, ಎಲ್ಲ ಬಟ್ಟೆ ನಾನೇ ತೊಳಿತೀನಿ. ಆಕಾಶ್ ಸೈಲೆಂಟ್ ಆಗಿ ಇದನ್ನೆಲ್ಲ ಗಮನಿಸ್ತಾ ಇರ್ತಾನೆ. ಹೀಗೆ ಮನೇಲಿ ಎಲ್ಲರೂ ಸೇರ್ಕೊಂಡು ಸ್ವಾತಿ ಹತ್ರ ಒಂದಲ್ಲ ಒಂದು ಕೆಲಸಗಳನ್ನ ಮಾಡ್ಸೋಕ್ ಶುರು ಮಾಡ್ತಾರೆ.
ಸ್ವಾತಿ, ನನಗೊಂದು ಸ್ವಲ್ಪ ನಂದು ಶೂ ಪಾಲಿಷ್ ಮಾಡ್ಕೊಡ್ತೀಯಮ್ಮ? ನಾನು ಹೊರಗಡೆ ಹೋಗಬೇಕು ಅರ್ಜೆಂಟು.
ಆಯ್ತಪ್ಪ, ಈಗಲೇ ಮಾಡ್ಕೊಡ್ತೀನಿ.
ಹಾಗೆ ಬೇಗ ನನಗೊಂದು ಲೋಟ ಟೀ ಮಾಡ್ಕೊಡಮ್ಮ, ಟೀ ಕುಡಿದು ಹೊರಡ್ತೀನಿ.
ಹಾ ಮಾಡ್ಕೊಡ್ತೀನಪ್ಪ. ಸ್ವಾತಿ, ನನ್ನ ಕೈಗೆ ಒಂದು ಸ್ವಲ್ಪ ಏಟಾಗಿದೆ, ಹಾಗಾಗಿ ನನಗೆ ಪಾತ್ರೆ ತೊಳೆಯೋಕ್ಕಾಗಲ್ಲ. ಇವತ್ತು ನೀನೇ ಎಲ್ಲ ಪಾತ್ರೆ ತೊಳೆದ್ಬಿಡು. ಹಾಂ ಅದಕ್ಕೆ ತೊಳಿತೀನಿ. ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟೊತ್ತಿಗೆ ಸ್ವಾತಿ ಸಾಕ್ ಸಾಕಾಗಿ ಹೋಗಿರ್ತಾಳೆ. ಅಮ್ಮ, ನನಗಂತೂ ಈಗೀಗ ಸಿಕ್ಕಾಪಟ್ಟೆ ಕೆಲಸ ಆಗ್ತಿದೆ. ನಾನು ಇಷ್ಟೊಂದು ಕೆಲಸ ನನ್ನ ಗಂಡನ ಮನೇಲೂ ಯಾವತ್ತೂ ಮಾಡಿಲ್ಲ ಬಿಡು. ಹೌದಮ್ಮ, ಗಂಡನ ಮನೆ ಆದ್ರೇನು ತವ್ರ ಮನೆ ಆದ್ರೇನು, ಮನೇಲಿ ಇಷ್ಟೊಂದು ಕೆಲಸ ಬಿದ್ದಾಗ ಮಾಡ್ಲೇಬೇಕಾಗುತ್ತಲ್ವಾ? ಅಮ್ಮ, ನನಗೇನೋ ನಾನೀಗ ನನ್ನ ಗಂಡನ ಮನೆಗೆ ವಾಪಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಇದನ್ನ ಕೇಳ್ತಿದ್ದ ಹಾಗೆ ಮನೇಲಿ ಎಲ್ಲರೂ ಆಚೆ ಬರ್ತಾರೆ. ಏನು ಸ್ವಾತಿ, ನೀನು ನಿನ್ ಗಂಡನ ಮನೆಗೆ ಹೋಗ್ತೀಯಾ? ಬೇಡ ಬೇಡ ಸ್ವಾತಿ, ನೀನು ಇಷ್ಟು ಬೇಗ ಅಲ್ಲಿಗೆ ಹೋಗೋ ಅವಶ್ಯಕತೆ ಏನಿದೆ? ಇನ್ನೂ ಒಂದ್ ಸ್ವಲ್ಪ ದಿನ ಇದ್ದು ಹೋಗಲ್ಲ?
ಹೌದು ಸ್ವಾತಿ, ನೀನು ಹೋದರೆ ಮನೆಯೆಲ್ಲ ಖಾಲಿ ಖಾಲಿ ಅನ್ಸುತ್ತೆ. ತುಂಬ ದಿನದಿಂದ ಅಳಿಯಂದ್ರು ನಮ್ಮ ಜೊತೆ ಇಲ್ಲೇ ಇರೋದ್ರಿಂದ ಅವ್ರ ಜೊತೆ ನಾವು ತುಂಬ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಇದ್ದಕ್ಕಿದ್ದ ಹಾಗೆ ಹೋಗ್ತೀನಿ ಅಂದರೆ ಚೆನ್ನಾಗಿ ಅನ್ಸಲ್ಲ ಕಣಮ್ಮ, ಬೇಜಾರಾಗುತ್ತೆ.
ಇಲ್ಲಪ್ಪ, ನಾನಿಲ್ಲಿ ಬಂದು ತುಂಬಾ ದಿನ ಆಗೋಯ್ತು, ನಾನು ವಾಪಸ್ ಹೋಗ್ಲೇಬೇಕು. ಅಲ್ಲಮ್ಮ ಸ್ವಾತಿ, ಹೇಗೋ ಬಂದಿದ್ಯಾ, ಇಷ್ಟು ದಿನಾನೇ ಇಲ್ಲಿ ಇದೆಯಂತೆ, ಇನ್ನೊಂದ್ ಸ್ವಲ್ಪ ದಿನ ಇದ್ರೆ ಏನಾಗ್ಬಿಡತ್ತೆ? ಹಾಗಾಗಿ ಇನ್ ಸ್ವಲ್ಪ ದಿನ ಇದ್ದೇ ಹೋಗಂತೆ ಬಿಡು. ಏ ಇಲ್ಲಮ್ಮ, ಅಲ್ಲಿ ಪಾಪ ಅತ್ತೆ ಮಾವ ಅವ್ರಿಗೂ ನಾನಿಲ್ದೆ ಏನ್ ತೊಂದರೆ ಆಗಿದೆಯೋ ಏನೋ, ಹಾಗಾಗಿ ನಾನು ಹೋಗ್ಬೇಕಮ್ಮ. ಅತ್ತೆಗೂ ಎಲ್ಲ ಕೆಲಸ ಒಬ್ಬರೇ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ನಾನು ಹೋಗ್ಬೇಕು. ಆದರೂ ಸ್ವಾತಿ, ನೀನ್ ನೋಡಿದ್ರೆ ತುಂಬಾ ಒಂಥರ ಸುಸ್ತಾದ ಹಾಗೆ ವೀಕ್ ಆದ ಹಾಗೆ ಅನ್ನಿಸ್ತಾ ಇದೆಯಾ, ಹಾಗಾಗಿ ಸ್ವಲ್ಪ ದಿನ ಇಲ್ಲಿದ್ದು ರೆಸ್ಟ್ ಮಾಡಿ ಹೋಗಂತೆ ಬಿಡು. ಅಯ್ಯೋಯ್ಯೋ ಇಲ್ಲ ಅದಕ್ಕೆ, ಅಲ್ಲಿ ನನ್ನ ಗಂಡನ ಮನೇಲೂ ಕೆಲ್ಸಗಳಿರುತ್ತೆ, ಪಾಪ ಅತ್ತೆ ಒಬ್ಬರೇ ಆಗ್ತಾರೆ, ನಾನು ಹೋಗ್ಬೇಕಪ್ಪ. ನಾನು ಈಗಲೇ ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಿಡ್ತೀನಿ, ಬೆಳಗ್ಗೆ ಬೇಗ ನಾನು ಆಕಾಶ್ ಇಬ್ರು ಹೊರಟ್ಬಿಡ್ತೀವಿ. ಸ್ವಾತಿ ಬಟ್ಟೆ ಪ್ಯಾಕ್ ಮಾಡ್ಕೊಳಕ್ ಹೋಗ್ತಾಳೆ. ಎಲ್ಲರಿಗೂ ತಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅಂತ ತುಂಬಾನೇ ಖುಷಿ ಆಗುತ್ತೆ.
ಅತ್ತೆ ಮಾವ, ನೀವುಗಳು ನಾನು ಮಾಡಿರೋ ಪ್ಲ್ಯಾನ್ಗೆ ನನ್ನ ಜೊತೆ ಸಾಥ್ ಕೊಟ್ಟಿದ್ದೀರ, ಹಾಗಾಗಿ ನಿಮಗೆ ತುಂಬ thanks. ಅಯ್ಯೋ ದೇವ್ರೆ, thanks ಎಲ್ಲ ಯಾಕಪ್ಪ ಹೇಳ್ತೀಯಾ? ಇಲ್ಲ ಮಾವ, thanks ಹೇಳಲೇಬೇಕು. ಯಾಕಂದರೆ ನನ್ನ ಪ್ಲ್ಯಾನಿಗೆ ನೀವೆಲ್ಲರೂ ಸಾಥ್ ಕೊಟ್ಟಿದ್ರಿಂದನೇ ಇದು ಸಕ್ಸಸ್ ಆಗಿದ್ದು, ಇಲ್ಲಾಂದರೆ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಸರಿ, ನಾನು ಹೋಗಿ ಸ್ವಾತಿಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಬೇಗ ಕರ್ಕೊಂಡು ಹೊರಟ್ಬಿಡ್ತೀನಿ, ಇಲ್ಲಾಂದರೆ ಮತ್ತೆ ಅವಳು ಮನ್ಸು ಬದಲಾಗಿ ಇಲ್ಲೇ ಇರ್ತೀನಿ ಅಂದ್ಬಿಟ್ರೆ ಕಷ್ಟ.
ಹಾಗೇನಾಗಲ್ಲ ಬಿಡಪ್ಪ, ಇಲ್ಲಿ ಸದ್ಯಕ್ಕಂತೂ ಅವಳು ಇಲ್ಲಿಗೆ ಬರ್ತೀನಿ ಅಂತ ಹೇಳೋದಿಲ್ಲ, ಇರ್ತೀನಿ ಅಂತಾನೂ ಹೇಳಲ್ಲ. ನೋಡೋದಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.